ಅಂತ ಕುಮಾರಸ್ವಾಮಿ ಅವರೇ, ಎಲ್ಲ ನಮ್ಮ ಶಾಸಕರು, ಹಳ್ಳಿಲಿ ಒಂದು ಗಾದೆ ಇದೆ, ಬಡ್ಸೋರು ನಿಮ್ ಕಡೆ ಇದ್ರೆ ಎಲ್ಲಿ ಕೂತ್ಕೊಂಡ್ರೇನು ಅಂತ, ಅಂದ್ರೆ ಸೌಟು ನಿಮ್ ಕೈಲಿ ಇದ್ರೆ ಎಲ್ ಏನ್ ಮಾಡೋದೇನು ಅಂತ. ಹಂಗೆ ಕುಮಾರಸ್ವಾಮಿ ಕೈಲಿ ಒಂದು ಸೌಟ್ ಇರ್ಬೇಕಾದ್ರೆ ನೀವ್ ಎಲ್ಲಿ ಕೂತ್ಕೊಂಡ್ರು ಎರಡು ಕಣ್ಣೆ ಜಾಸ್ತಿ ಹಾಕಿ ಹಾಕ್ತೀವಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ ಅಂತ. ಹಂಗೆ ಇವತ್ತು ಏನು ಈ ಅಭಿವೃದ್ಧಿ ಕಾಮಗಾರಿಗಳನ್ನ ಹಿಂದೆ 5 ವರ್ಷ ಮಾಡಿದ್ದೇವೆ, ಅದಕ್ಕಿಂತ ಶಕ್ತಿ ಮೀರಿ ಇವತ್ತು ನಿಮ್ಗೆ ಮಾಡಿದ್ದೇವೆ. ಬಹುಶಃ ಏನೆಲ್ಲ ಬೇಕು ಒಂದು ಕ್ಷೇತ್ರದ ಶಾಸಕರಾಗಿ, ಒಂದು ಸಂಸತ್ ಸದಸ್ಯರಾಗಿ, ನಾನ್ ಬಿಡಿ, ನಂದು ಮುಖ್ಯಮಂತ್ರಿಗಳದು ನೀವು ಲೆಕ್ಕಕ್ಕೆ ಇಟ್ಕೊಳಕ್ ಹೋಗ್ಬೇಡಿ. ಒಬ್ಬ ಜನರ ಪ್ರತಿನಿಧಿಗಳಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯನೋ ಶಕ್ತಿ ಮೀರಿ ಇವತ್ತು ನಾವು ನಿಮ್ಮ ಋಣವನ್ನ ಪ್ರಾಮಾಣಿಕವಾಗಿ ತೀರಿಸಿದ್ದೇವೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಈಗ ಉಳ್ಕೊಂಡಿರೋದೇನು? ನಾನು ಇಲ್ಲಿ ಬರೀ ನಿಮ್ಮ ಅಭಿವೃದ್ಧಿ ಕೆಲಸ ನಿಮ್ ಕೈಯಲ್ಲಿ ಚಪ್ಪಾಳೆ ಹಾಸ್ಕೊಳ್ಳಿಕ್ ಬರ್ಲಿಲ್ಲ. ನಾನು ಬಂದಿರೋದು ಇಲ್ಲಿ, ನಾನು ಮುಖ್ಯಮಂತ್ರಿಗಳು ಬಂದಿರೋದು ವೋಟ್ ಕೇಳಲಿಕ್ಕೋಸ್ಕರ ಬಂದಿದ್ದೇವೆ, ನಿಮ್ಮ ಆಶೀರ್ವಾದ ಮಾಡಿ ಅಂತ ಕೇಳಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ. ನಾವು ನಿಮ್ ಋಣ ತೀರಿಸಿದ್ದೇವೆ. ಮುಖ್ಯಮಂತ್ರಿಗಳು 38 ಜನ ಗೆದ್ರು ಕೂಡ ನಾವು ಅವ್ರ ಬೆಂಬಲ ಕೊಟ್ಟ ಮೇಲೆ ನಿಮ್ಗೆ ಮಾತು ಕೊಟ್ಟಿದ್ರು, ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಮಾಡಕ್ ಆಗ್ಲಿಲ್ಲ, ಯಾವ ರಾಜ್ಯದಲ್ಲೂ ಮಾಡಕ್ ಆಗ್ಲಿಲ್ಲ. ಅಂತ ಪ್ರಯತ್ನಿಕವಾದಂತ ಒಬ್ಬೊಬ್ಬಂಗೆ ಸಹಾಯವನ್ನ ಇವತ್ತು ಸಾಲವನ್ನು ಮನ್ನಾವನ್ನ ಮಾಡಿ ಇವತ್ತು ಋಣವನ್ನ ಕೊಟ್ಟು ಮಾತಂತ ನುಡಿಯುವಂತ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಇವತ್ತು ನಾವು ಮಾಡಿದ್ದೇವೆ. ನಾವು ಹೇಳ್ದು ನಿಮ್ಮ ಒಂದೇ ಮಾತನ್ನ ಕೊಟ್ಟಿದ್ರು ಕೂಡ ನಮ್ಮ ಪಕ್ಷ ನಿಮ್ಮ ಜೊತೆ ನಿಂತ್ಕೊಂಡಿದೆ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನು ಕೊಟ್ಟು ಇವತ್ತು ಸಾಲ ಮನ್ನಾವನ್ನ ಮಾಡಿದ್ದೇವೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಮ್ಮ ಜನ ಬೆಂಗಳೂರಿಗೆ ಹೋಗೋದನ್ನ ತಪ್ಪಿಸ್ಬೇಕು, ಅಂತರ್ಜಲವನ್ನು ಹೆಚ್ಚಿಸ್ಬೇಕು, ಕೆರೆಗಳನ್ನ ತುಂಬಿಸ್ಬೇಕು ಅಂತೇಳಿ ಇದು ಬರೀ ಮಾಗಡಿ ಕ್ಷೇತ್ರ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ಸಮಗ್ರವಾಗಿ ನಮ್ಮ ರಾಮನಗರ ಜಿಲ್ಲೆಯ ಎಲ್ಲ ಹಿಂದೆ ನಾನು ಯಾವ ರೀತಿ ವಿದ್ಯುತ್ ಮಂತ್ರಿ ಆದಂತ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಪಕ್ಷ ಭೇದವನ್ನ ಮತ್ತು ಟ್ರಾನ್ಸ್ಫಾರ್ಮರ್ಗಳನ್ನ ಕೊಟ್ಟು ಸ್ಟೇಷನ್ಗಳನ್ನ ಮಾಡೋದು, ಆ ರೀತಿ ಇವತ್ತು ಎಲ್ಲ ಜನರು ಕೂಡ ಎಲ್ಲ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಇವತ್ತು ಅಂತರ್ಜಲ ಎಲ್ಲ ಹೆಚ್ಚಲಿಕ್ಕೆ ಸುಮಾರು ಇವತ್ತು ಏನು ಬೈರಮಂಗಲ ಕೆರೆ ಹಿಂದೆ ಬೇಕಾದಷ್ಟು ಹಿಂದೆ ಶಾಸಕರು ಪ್ರಯತ್ನ ಮಾಡಿದ್ರು, ಆದ್ರೆ ಅವತ್ತು ಕೂಡ ಈ ಸಂದರ್ಭದಲ್ಲಿ ಹಣದ ಒತ್ತಡದಿಂದ ಮಾಡಕ್ ಆಗಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಕೈಯಲ್ಲಿ ಇದೊಂದು ದೊಡ್ಡ ಅಧಿಕಾರ ಸಿಕ್ತಂತ ಸಂದರ್ಭದಲ್ಲಿ ಇವತ್ತು ಇಡೀ ಜಿಲ್ಲೆಯ ಸಮಗ್ರವಾದಂತಹ ಅಭಿವೃದ್ಧಿ, ಮೊನ್ನೆ ನಿಮ್ಮ ಏನು ಒಂದು ನಿಮ್ಮ ಅಣೆಕಟ್ಟಿದೆ ಮಂಚಿನ ಬೆಲೆ, ಅದು ಅಭಿವೃದ್ಧಿ ಕೂಡ ಇವತ್ತು ಸುಮಾರು 100 ಕೋಟಿ ರೂಪಾಯಿ ಇವತ್ತು ಬಜೆಟ್ ನಲ್ಲಿ ನಾವು ಇಟ್ಟಿದ್ದೇವೆ. ಹಿಂಗೆ ಇವತ್ತು ಎಲ್ಲ ಕೆರೆಗಳನ್ನ ಸಮರ್ಪಕವಾಗಿ ಇಡೀ ಜಿಲ್ಲೆಯ ಉದ್ದಗಲಕ್ಕೂ ಕೂಡ ಮಾಡಂತ ಕೆಲಸ, ಕುಡಿಯೋ ನೀರು, ರಸ್ತೆಗಳು, ಇದರಿಂದ ಏನಾಗ್ತದೆ ಅಂತಂದ್ರೆ ನಿಮ್ಮ ಆಸ್ತಿ ಮೌಲ್ಯಗಳು ಇವತ್ತು ಜಾಸ್ತಿ ಆಗ್ತದೆ. ಹಿಂದೆ ಎಲ್ಲ 10 ಲಕ್ಷ, 15 ಲಕ್ಷ, 5 ಲಕ್ಷಕ್ಕೆಲ್ಲ ನಿಮ್ ಜಮೀನಿತ್ತು. ಈ ನಾವು ರಸ್ತೆಯನ್ನ ಸಂಪರ್ಕವನ್ನ ಒದಗಿಸ್ಕೊಡೋ ದೃಷ್ಟಿಯಿಂದ, ಇವತ್ತು ಒಳ್ಳೆ ವಿದ್ಯುತ್ ಕೊಡುವಂತ ದೃಷ್ಟಿಯಿಂದ, ನೀರನ್ನ ಕೊಡುವಂತ ದೃಷ್ಟಿಯಿಂದ ನಿಮ್ಮ ಆಸ್ತಿ ಮೌಲ್ಯಗಳು ಇವತ್ತು ಜಾಸ್ತಿ ಆಗ್ತಾ ಇದೆ. ಇದು ನಮ್ಮ ನಿಮ್ಮ ದೊಡ್ಡ ಶಕ್ತಿ. ಇವತ್ತು ನಮ್ಮ ಸರ್ಕಾರ ಬಂದಿದೆ, ಇಡೀ ದೇಶದಲ್ಲಿ ವಿಚಿತ್ರವಾದಂತ ವ್ಯಾಖ್ಯಾನಗಳು ಇವತ್ತು ನಡೀತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ನೀವೆಲ್ಲ ಗಮನಿಸಿರ್ಬೇಕು, ಒಂದು ಸಣ್ಣ ಕೋಮಿನ ಗಲಭೆ ಆಗ್ಲಿಕ್ಕೆ ನಾವು ಅವಕಾಶವನ್ನು ಕೊಡ್ಲಿಲ್ಲ. ಅಂತ ಒಂದು ಆಡಳಿತವನ್ನು ಈ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಇವತ್ತು ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಪಕ್ಷದ ಜನ, ಎಲ್ಲ ಧರ್ಮದ ಜನ, ಎಲ್ಲ ವರ್ಗದ ಜನರಿಗೆ ಇವತ್ತು ನ್ಯಾಯವನ್ನು ಒದಗಿಸ್ಕೊಡುವಂತ ಕೆಲಸವನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ನಿಮ್ಗೆ ಈ ಸಂದರ್ಭದಲ್ಲಿ ಆಶೀರ್ವಾದವನ್ನು ಕೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇವೆ. ಸಿಲ್ಕ್ ವಿಚಾರ ಮಾತಾಡುದು, ಹಾಲಿನ ವಿಚಾರ ಮಾತಾಡುದು. ಇವತ್ತು ಮತ್ತೆ 5 ರೂಪಾಯಿಯಿಂದ 6 ರೂಪಾಯಿ ಹಾಲು ರೈತರಿಗೆ ಕೊಡುವಂತ ತೀರ್ಮಾನವನ್ನ, ದಿಟ್ಟವಾದ ತೀರ್ಮಾನವನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ರೇಷ್ಮೆ ಬೆಲೆ ಕುಸಿದೋದಂತ ಸಂದರ್ಭದಲ್ಲಿ ಅದಕ್ಕೆ ಸಮತೋಲನವಾದಂತಹ ಒಂದು ಬೆಲೆ ಸಿಗ್ಲಿಕ್ಕೆ ಅದು ಕೂಡ ಒಂದು ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಹಂಗೆ ಇವತ್ತು ರೈತರ ಎಲ್ಲ ಬೆಲೆ ಪದಾರ್ಥಗಳು ಕೂಡ ಒಂದು ಒಳ್ಳೆಯ ಬೆಲೆಯನ್ನು ಕೊಡ್ಲಿಕ್ಕೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ರೂಪಿಸಿರೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಒಂದ್ ಕಡೆ ಸಂಪರ್ಕ ನಮ್ಮ ಹುಟ್ಟಿದ್ದಾರೆ, ಶಿವಕುಮಾರ್ ಸ್ವಾಮಿಗಳು ಹಿಂದೆ ಹುಟ್ಟಿದ್ದಾರೆ. ಇವೆರಡು ಗ್ರಾಮಗಳನ್ನ ಇವತ್ತು ನಾವು ಅವರಿಗೆ ಗೌರವ ರೀತಿಯಿಂದ ಇವತ್ತು ಕೆಂಪೇಗೌಡ ಪ್ರಾಧಿಕಾರವನ್ನ ಹಿಂದೆ ನಾವು ಯಾವ ರೀತಿ ರಚನೆ ಮಾಡಿ ಕಾರ್ಯಕ್ರಮಗಳನ್ನ, ಚಿಂತನೆಗಳನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಆ ರೀತಿ ಇವತ್ತು ಬಾಲಗಂಗಾಧರ ಸ್ವಾಮೀಜಿ ಮತ್ತು ಶಿವಕುಮಾರ್ ಸ್ವಾಮೀಜಿಯವರ ಗ್ರಾಮಗಳನ್ನ ದತ್ತಿ ತೆಗೆದುಕೊಂಡು ಮುಖ್ಯಮಂತ್ರಿಗಳು ನಮ್ಮ ಇಲಾಖೆಯ ವತಿಯಿಂದ 25 ಕೋಟಿ ರೂಪಾಯಿ ಆ ಗ್ರಾಮಗಳ ಸಮರ್ಪಕವಾದಂತಹ ಅಭಿವೃದ್ಧಿಗೆ ಬಜೆಟ್ ನಲ್ಲಿ ಹಣವನ್ನ ಒದಗಿಸಿಕೊಟ್ಟು ಈಗಾಗಲೇ ನಾವು ಕಾರ್ಯಕ್ರಮವನ್ನು ರೂಪಿಸಿ ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಳು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ಇರೋದು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ಇವತ್ತು ನಾನು ಈ ಚುನಾವಣೆಯಲ್ಲಿ ನಾವು ಹಿಂದೆ ಎಲ್ಲ ಬಂದ ಸಂದರ್ಭದಲ್ಲಿ ಬೇಕಾದಷ್ಟು ಒಬ್ರಿಗೊಬ್ರು ನಾವು ಜಗಳ ಮಾಡ್ತಾ ಇದ್ದೋ, ಮಾತಾಡ್ತಿದ್ದೋ. ಇವತ್ತು ಯಾರ ಮೇಲೆ ನಾವು ಹೋರಾಟ ಮಾಡೋದು? ಇವತ್ತು ಒಂದೇ ಉಳ್ಕೊಂಡಿರೋದು ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶಕ್ಕೋಸ್ಕರ ಶಾಂತಿಯನ್ನ ನಾವು ನಿರ್ಮಾಣವನ್ನು ಮಾಡ್ಲಿಕ್ಕೆ ಒಂದೇ ಒಂದು ಜಾತ್ಯತೀತ ತತ್ವದ ಇವತ್ತು ಸರ್ಕಾರಗಳು ರಚನೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಇದಕ್ಕೆ ಇವತ್ತು ನನ್ನ ಸೋದರ ಅಂತ DK Suresh ಅವರು ಈಗಾಗಲೇ ಅವರು.